ಅದಕ್ಕೆ ಸುರೇಶನ
ಏನಾಯ್ತ್ರಿ?
ಯಾಕಂದ್ರ ಬರೀ ನಮ್ಮ ಅವುಗಳದ ಪವಾಡಗಳು ಹೇಳ್ಕೊತ ಹೋದ್ರ ಇಲ್ಲಿ ಏನ್ ಮಾಡ್ತಾರ ಕುಂತತ್ತ ಮಂದಿ?
ಏನ್ ಮಾಡ್ತಾರಪ್ಪ? ಯಾಕೆ ಮನೆ ಹೋಗ್ತಾರೋ?
ಹಾ, ಅಂತ ವ್ಯವಹಾರ ಮಾಡೋದು ಬೇಡ.
ಹಾ, ಮತ್ತ ಹಾ ಹಾ ಹಾ, ಬರ್ಲಿ ಅಭಿಷೇಕ.
ಇನ್ನು ವಿಷಯಕ್ಕೆ ಬರ್ನು. ಯಾಕೆ ವಿಷಯಕ್ಕೆ ಬರ್ಬೇಕಾಗ್ಯದ ಅಂದ್ರ, ಯಾಕಂದ್ರ ಆಗಲೇ ಸಂದಿನೊಳಗೆ ಏನ್ ಹೇಳಿದಿವು?
ಹಾ ಹಾ ಏನಂತ?
ಆತ ಋಷಿ ಅನುಸಯದೇವಿಂದ ಯಾಕೆ ಉದಾಹರಣೆ ಕೊಟ್ಟಿದೀವಿ ಅಂದ್ರಪ್ಪ ನಾವ, ನನ್ನವುಗಳ ಕೀರ್ತಿ ಉಳಿಸ್ಯಾರ ಭೂಮಿ ಮ್ಯಾಲ, ಇಂಥದ ಪವಾಡಗಳನ್ನ ಮಾಡ್ಯಾರ ಅಂತ ಹೇಳಿದೀವು.
ಯಾಕ್ರಿಪ್ಪ? ಉಳಿಸ್ಯಾರ, ನಮ್ಮವುಗಳು ಮಾಡ್ಯಾರಂಗ.
ಅದಕ್ಕಾಗಿ ಉದಾಹರಣೆ ಕೊಟ್ಟಿದೀವ.
ಟೀಕೆದ ಮಾತು.
ಹಾ, ನಮ್ಮವುಗಳ ಇಂಥ ಕೀರ್ತಿ ಮಾಡಿ ಇಂಥದ್ ಉಳಿಸ್ಯಾರ ಅಂತ ಹೇಳಿದೀವು.
ಹಾ, ಹೌದು.
ಅದಕ್ಕಾಗಿ ಏನಾಗ್ಯದ?
ಏನಾಯ್ತು?
ಇನ್ನು ಗಂಡ ಮಕ್ಕಳ ಕಡೆ ಒಂದಿಟ್ಟು ಹಣಿಕೆ ನೋಡ್ಬೇಕಾಗ್ಯದ ನಾವು.
ಮತ್ತೆ ಅನ್ಕತಕ್ಕೆ ಬೇರೆ ಕಡೆ ನೋಡ್ತಾರ ನೀವು.
ಯಾಕಂದ್ರ
ಹಾ,
ಭೂಮಿ ಮ್ಯಾಲ ಕಣ್ಣಿಗೆ ಕಾಣುವಂತ ವಸ್ತು ಎಲ್ಲ ಹೆಣ್ಣದ.
ಹೆಣ್ಣದ.
ಏನ?
ಭೂಮಿ ಮೇಲೆ ಕಾಣುವಂತ ವಸ್ತುಗಳೆಲ್ಲ ಹೆಣ್ಣದ.
ಹೆಣ್ಣೈತಿ.
ಹೌದ್.
ಪರಮಾತ್ಮ ಆತ್ಮ ಅನ್ನತಕ್ಕಂಥದ್ದು ಶರೀರ ಒಳಗಿರುವಂತಕ್ಕಂಥ ಆತ್ಮ ನಿಮ್ಮಪ್ಪದನ.
ಅಪ್ಪದಾನ.
ಯಾರ?
ಹೌದ್.
ಆತ್ಮ ಅಂತಕ್ಕಂಥವ ನಿಮ್ಮಪ್ಪದನ.
ಹೌದು.
ಶರೀರ ಅಂತಕ್ಕಂಥದ್ದು ಏನದ? ಹೆಣ್ಣದ.
ಹೆಣ್ಣದ.
ಮಣ್ಣಿನ ಕಾಯ ಮಣ್ಣಾಗ ಹುಟ್ಟಿ ಮಣ್ಣಾಗನ ಹಾಕಿ, ಈ ಜೀವ ಅಂತಕ್ಕಂಥದ್ದು ನಿಮ್ಮಪ್ಪ ಆತ್ಮ ಅಂತಕ್ಕಂಥದ್ದು ಹೊರಗೆ ಬಂದ ಟೈಮ್ದಾಗ
ಹೌದ್. ಏನಾಕೈತ್ರಿ?
ಶರೀರ ಅಂತಕ್ಕಂಥದ್ದು ಸುಡ್ತಾರ ಒಂದ, ಮಣ್ಣು ಕೊಡ್ತಾರ ಒಂದ.
ಒಂದ.
ಮಣ್ಣಿನ ಕಾಯ ಮಣ್ಣಿಗೆ ಆಗ್ಯದ.
ಹಾ,
ಆದ್ರ ನಿಮ್ಮಪ್ಪನ ಆತ್ಮ ಅಂತಕ್ಕಂಥದ್ದು ಎಲ್ಲಿ ಹೋಗ್ಯದ, ಎಲ್ಲಿ ವಸ್ತಿ ಮಾಡ್ಯದ, ಎಲ್ಲಿ ಮುಕ್ತಿ ಹೊಂದ್ಯದ?
ಹೇಳ್ಬೇಕಂದ್ರ ಅವ್ರ ಹೇಳ್ತಾರ.
ಹೇಳಬೇಕು ಮುಂದಿನ ಸಂದಿಗೆ. ಅದೊಂದು ಮಾತಾತ.
ಮತ್ತೆ ಹೆಂಗ್ರಿ?
ಇನ್ನೊಂದು ಮಾತು ಹೆಂಗ?
ಹೆಂಗ್ ಹೇಳ್ರಲ್ಲ?
ಗಂಡ ಅನ್ನತಕ್ಕಂಥವ ಭೂಮಿ ಮ್ಯಾಲ ಗಂಡ ಅನಸ್ಕೋಬೇಕಾದ್ರ ನಿನ್ನ ಸ್ವತಃ ನೀನ ಗಂಡ ಅನ್ಸ್ಕೊಂಡಿಲ್ಲ.
ಹಾ, ಏ ಯಾವ ಅನಿಸುತ್ತ ನಾ ಇದ್ದಾಗ ಗಂಡ
ಕೊಣ್ಣೂರ್ ಊರೊಳಗ ಒಂದು ಮದ್ವಿ ಮಾಡ್ಬೇಕಾರ ಸುರಿಗೆ ಸುತ್ತಾಕ ನಾಲ್ಕು ಮಂದಿ ಗಂಡ ಮಕ್ಕಳು ಬೇಕ.
ಬೇಕಲ್ಲ, ಮತ್ತ ಅವ್ರ ಎಂತಾರು ಬೇಕ?
ಏನ ಮದ್ವಿ ಆಗಲ್ದವ್ರನ್ನ ಕುಣಸ್ತಾರೋ, ಮದ್ವಿ ಆದವ್ರನ್ನ ಕುಣಸ್ತಾರೋ? ಸುರ್ಗ್ಯಾಗ
ಆಗಲ್ಲಾರ ತಗೊಂಡ್ ಏನ್ ಮಾಡೋತಿಲ್ಲ, ಆಧಾರ ಬೇಕಲ್ಲ.
ಮುತ್ತೈದ್ ಗಂಡ ಮಕ್ಕಳ ಬೇಕತ್ರಾಗ.
ಆಯ್ತ, ಇದು ತೆಗೆದ್ ದಾಂಡಿ ಹೋಗಿರ್ತಾರ.
ಏನದ?
ಮದುವೆ ಆಗಲ್ದಾಗ ಇದ್ದಂದ್ರ
ಬೇಕಂದ ಕಾಲದಾಗ
ಹಾ,
ಸುರಿಗೆ ಸುತ್ತಾಕ ಗಂಡ ಮಕ್ಕಳ ಮದ್ವಿ ಆದಂತವ್ರನ್ನ ಕುಂಡ್ರಸ್ತಾರ.
ಬೇಕಲ್ಲ ಮತ್ತ.
ಕುಂಡ್ರಿಸಿ ಕಾಲಕ್ಕ ಸುರೇಶನ
ಈ ಪೂಜಾರಿ ಅಂತ ಅವ್ರ ತೆಗೆದ್ ದಾಂಡಿ ಹೋಗ್ಬೇಕತ್ತಾರ.
ಹಾ, ಅದಕ್ಕಾಗಿ ನನ್ನ ನೋವುಗೋಳ ಮಗಲಾಗ ಬಂದ ಕಿಶಿಂದ ಅಕ್ಕಿ ಕಾಳು ಉಗಿಸ್ಕೊಂಡ ಬಳಕ ನೀ ಗಂಡ ಆಗಿದಿ.
ಹೌದ್. ಹಾ ಹಾ
ಅದಕ್ಕೆ ಮೊದಲು ಏನಾರ ಗಂಡದು ಇದ್ದೇವ್ ನನಗ ನೀ.
ಹಾ, ಕರೆ ಐತ್ರಿಲ್ಲ ಅದು.
ಅದಕ್ಕಾಗಿ ಭೂಮಿ ಮ್ಯಾಲ
ಹೌದ್. ಹಾ.
ಗಂಡಗೆ ಮದುವೆ ಆದ ಬಳಕ ಹೆಂಡತಿಗೆ ಕೊಟ್ಟಂತ ನಿನ್ನ ವಸ್ತುಗಳು ಎಲ್ಲ ಉಳ್ದಾವ.
ಹೌದ್. ಉಳ್ದಾವ.
ಗುಳದಾಳಿ ಕಾಲುಂಗರ ಬಳಿ ನನಗೇನ್ ಮಾಡಿದಿ? 5 ಮುತ್ತುಗಳನ್ನ ಕೊಟ್ಟಿ.
ಕೊಟ್ಟಾರ್ಲೆ.
ಕೊಟ್ಟ ಕಾಲಕ್ಕ
ಹಾ.
ನೀ ಜೇರ್ ಕರ್ತ ಒಂದು ವರ್ಷನ್ಯಾಗ ಏನಾರ ಹಾಗೆ ಸೆರೆ ಕುಡದು ಏನಾರ ಹಾಗೆ ಸತ್ತ ಹೋದ ಕಾಲಕ್ಕ
ಏನಾರ ಲಿವರ ಕಿಡ್ನಿ ಬಾಬಾ ಅಂದ್ರೆ ಏನ್ ಮಾಡಕ್ ಉಳಿ ಜೀವ?
ನಿನ್ನ ಜೋಡ ಎಲ್ಲ ತಗೊಂಡು ಹೋಗಿದಿ ವಸ್ತು.
ಹೋಗ್ಯಾರಲ್ಲ ಎಲ್ಲ ತಗೊಂಡ್ ಹಾರ ಅವ್ರತ್ತ.
ಅದಕ್ಕೆ ನಾನು ಸ್ಟೇ ಇಲ್ಲ.
ಹಾ.
ಗಂಡ ಕೊಟ್ಟಂತಕ್ಕಂಥದ ಮುತ್ತೈ ಸ್ಥಾನ.
ಸ್ಥಾನ.
ಪತಿ ಅಂತಕ್ಕಂಥ ಹೆಚ್ಚಿದ್ದಿದ್ರ, ಪತಿ ಧರ್ಮ ಉಳ್ಸಾವ ಇದ್ದಿದ್ರ ನೀ ಸತ್ರು ಸಹಿತಕ್ಕೆ ಎದಿ ಮ್ಯಾಲ ಮಂಗಳ ಸೂತ್ರ ಕೊಟ್ಟಂತ 5 ಮುತ್ತು ಉಳಿಬೇಕಾಗಿದ್ದು ಯಾಕೆ ಉಳದಿಲ್ಲ?
ಉಳ್ಬೇಕಾಗಿತ್ತಲ್ಲ ನೀನು ಆರ್ತಿ ಹಿಡ್ಕೊಂಡ್ ಬಾ ಅಂತ ಹೋಗ್ಬೇಕಲ್ಲ, ಸತ್ ಬಾತ ಅನ್ನೋದಿಲ್ಲ ಹಂಗ.
ಎದುರಿಗೆ ಬಂದ್ರೆ ಇದ್ರ ಅಂಡಿ ಅಂದಾರ.
ಅಂತ ಕೆಟ್ಟ ಹೆಸರು ಬರ್ತಾವ ಅವನ ಸಂಬಂಧ ನಿನಗ.
ಯಾರಿಂದ? ನನ್ನ ಗಂಡನಿಂದ.
ಖರೆ ಅವ್ವ. ನೀನು
ಅದ ನಾ ಕೊಟ್ಟಂತ ಮುತ್ತೈ ಸ್ಥಾನ ಜೇರ್ ಕರ್ತ ನೀನ ಉಳದ, ನಾನ ಸತ್ ಇನ್ನೊಂದು ಮದುವೆ ಆದ್ರೂ ನಿನ್ನ ಮುತ್ತೈ ಸ್ಥಾನ ಹೋಗಿಲ್ಲ.
10 20 ಆದ್ರೂ ಏನಾಗುದಿಲ್ಲ ಒಂದು.
ನಾ ಕೊಟ್ಟಂತ ಮುತ್ತೈ ಸ್ಥಾನ ಶಾಶ್ವತವಾಗಿ ಉಳದದ, ನೀ ಕೊಟ್ಟಂತ ಮುತ್ತೈ ಸ್ಥಾನ ನಿನ್ನ ಜೋಡ ಹೋಗ್ಯದ.
ಅಂತ ಹೊರ ಹೋಯ್ತವ ನಿಂದ.
ಯಾಕದ ಮುತ್ತೈ ಸ್ಥಾನ ಉಳಿದಿಲ್ಲ?
ಹಾ.
ಯಾಕದ ಅಷ್ಟ ನಿನ್ನ ಜೋಡಿ ಬೆನ್ನಿಗೆ ಬಂದದ ಅನ್ನೋದು ಮುಂದಿನ ಸಂದಿನಾಗ ಹೇಳ್ರಿ ನನ್ನ ಮಾಲಕರ.
ಡೇಡೇವ್ರಿ. ಮಮ್ಮಿ ಕೇಳತ್ತಾಳ ಹೇಳ್ರಿ.
ಏನಂತ?
ಅದಲ್ಲ ಏನು ಅಂದಿಲ್ಲ ಐದು ಮೊತ್ತ.
ಬಂದಿ ಬಾರೋಣಿ ಹುಡಗ
ಎದಕ್ಕೆ ಬಂದಾನ ಬಂದಾನ ಬಂದಾನ.
ನಿಂದ
ಏನ್ ಮಾಡ್ಬೇಕು ಮಾಡ್ರಿ?
ತಿಳಿಯಲೆ ಜನದಾಗ.
ಬಂದಿ ಬಾರೋ ನೀ ಹುಡುಗ, ನಿಂದು ತಿಳಿಯಲ್ಲ ಜನದಾಗ.
ಬಂದದಿ ಬಾರೋಣಿ ಮಾವ ನಿಂದು ತಿಳಿಯಲೆ ಜನದಾಗ.
ಬಂದಿ ಬಾರೋ ನೀ ಹುಡುಗ, ನಿಂದು ನಿಂದು ತಿಳಿಯಲ್ಲ ಜನದಾಗ.
ಮಂದ್ಯಾಗ ಮಾಡಬೇಡರ ಸೊಗ ನಿಂದು ತಿಳಿದೈತಿ ಹೋಗ ನನಗ.
ಸೋಗ ಸೋಗ ನಮಗ ನಮಗ
ಮಂದ್ಯಾಗ ಮಾಡಬೇಡರ ಸೊಗ ನಿಂದು ತಿಳಿದೈತಿ ನನಗ.
ಬಂದಿ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಕೊಣ್ಣೂರಾಗ ಮಾಡಬ್ಯಾಡರಿ ಸೋಗ, ನಿಮ್ಮದು ತಿಳದತಿ ನಮಗ. ಕೊಣ್ಣೂರಾಗ ಮಾಡಬೇಡರಿ ಸೋಗ, ನಿಮದು ಗೊತ್ತಾತ ಹೋಗ ನಮಗ.
ಕೊಣ್ಣೂರ ಊರಾಗ ಕೂಡ್ಯಾರ ಕೇಳತಮ್ಮ ನನ್ನ ತಾಯಿ ಬಳಗ.
ಬಳಗ.
ಕೂಡಿದ ಮಂದ್ಯಾಗ ಹಾಡಿ ಹೇಳತೇನ ತಾಯಿಯ ಕತಿ
ಕತಿಭಾಗ.
ಹಾಡಿ ಹೇಳುವೆನ ನಿಮಗ, ಕುತ್ತುಕೊಂಡ ಕೇಳಬೇಕ ಚಂದಂಗ.
ನಿಮಗ ನಿಮಗ. ಹಾಡಿ ಹಾಡಿ ಹೇಳುವೆನ ನಿಮಗ, ಕುತ್ಕೊಂಡ್ ಕುತ್ಕೊಂಡ್ ಕೇಳೋರಿ ಕೊಣ್ಣೂರಾಗ.
ಹಾಡಿ ಹೇಳತ್ತೇನ ನಾ ನಿಮಗ, ಕುತ್ತುಕೊಂಡ ಕೇಳಬೇಕ ಚಂದಂಗ.
ಯಾರ್? ಹಾಡಿ ಹೇಳುವೆನ ನಿಮಗ, ಕುತ್ತಗೊಂಡ ಕೇಳೋ ಜನದಾಗ.
ಕುಣಿಬ್ಯಾಡ್ರ ಕೋತಿಯಂಗ, ಸಬದಾಗ ಹಾಡ್ಬೇಕ ಚಂದಂಗ.
ಹಂಗ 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 ಚಂದಂಗ.
ಕುಣಿಬ್ಯಾಡ್ರ ಕೋತಿಯಂಗ, ಸಬದಾಗ ಹಾಡ್ಬೇಕ ಚಂದಂಗ.
ಗಿಡ್ಡ ಸೈಕಲ್ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ. ಗಿಡ್ಡ ಗಿಡ್ಡ ಸೈಕಲ್ ಹತ್ಯಾನ, ಕನ್ನಡ ಕನ್ನಡ ಸಾಲಿಗೆ ಹೊರಟಾನ. ಗಂಟೆ ಹೊಡೆದ ಹೊಡಿತಾನ, ನನ್ನ ನೋಡಿ ಮೋಗ ಮುರಿತಾನ. ಗಂಟೆ ಹೊಡೆದ ಹೊಡಿತಾನ, ಮೋಗ ಮುರಿತಾನ.
ಕಂಡ ಎಚ್ಚಂತ ಹರ್ಯಾಡ ಬ್ಯಾಡ ಮಾವ, ತಿಳಿದೈತೆ ನಿನ್ನ ಸೋಗ. ತಿಳಿಯಲಾರದ ಒದರ್ಯಾಡ ಬ್ಯಾಡ ಕೂಡಿಯದ ಮಂದ್ಯಾಗ.
ದ್ಯಾಗ.
ಜಾನ ಕೂಡಿಯದ ಸಬದಾಗ ನೀನು ಬರಬ್ಯಾಡ ಮೈ ಮ್ಯಾಲ.
ಜಾನ ಕೂಡಿಯದ ಸಬದಾಗ ಸುಳ್ಳ ಸುಳ್ಳ ಬರ್ಬ್ಯಾಡ ಮೈ ಮ್ಯಾಲ.
ಜಾನ ಕೂಡಿಯದ ಸಬದಾಗ ನೀನು ಬರಬ್ಯಾಡ ಮೈ ಮ್ಯಾಲ.
ಜನ ಕೂಡದ ಕೊಣ್ಣೂರಾಗ ಸುಳ್ಳ ಬರ್ಬ್ಯಾಡ ಮೈ ಮ್ಯಾಲ.
ತಿಳಿದಷ್ಟ ಹೇಳ್ತೀನ,
ಏ, ಮಾಪಿ ಮಾಡರಿ ನಮಗ.
ತಪ್ಪಿದ್ರ ಮಾಫಿ ಮಾಡ. ತಿಳಿದಷ್ಟ ಹೇಳ್ತೀನ ನಿಮಗ, ತಪ್ಪಿದ್ರ ಮಾಫಿ ಮಾಡರು ನನಗ.
ಬಂದಿ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಾರೋ ನೀ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ಎಂದು ತಿಳಿದ ನನಗ. ಜನದಾಗ ಮಾಡಬ್ಯಾಡ ಸೋಗ, ಎಂದು ಗೊತ್ತಾತ ಹೋಗ ಯೋಗ.
ಮಾಡಿಕೊಂಡ ಹೆಂಡತಿ ಮಣಿಯಾಗ ಎದ್ದರ ಸುಖಾತಿ ಮಾವ.
ಒಳಗ.
ನಿನ್ನೆಯೊಂದ ಯಾರಿಗೆ ಸುಖ ಆಗ್ಯಾದೋ ಹಾಡಿ ಹೇಳ ನನಗ.
ಹೇಳ ನಮಗ.
ಮಡದಿ ಸಾರಥಿ ಇದ್ದಂಗ ಸಂಸಾರ ನಡೆಸಾಕಿ ಚಂದಂಗ.
ಏ ಮಡದಿ ಸಾರಥಿ ಇದ್ದಂಗ ಸಂಸಾರ ನಡಿಸಾಳ ಚಂದಂಗ.
ಮಡದಿ ಸಾರಥಿ ಇದ್ದಂಗ ಸಂಸಾರ ನಡೆಸಾಳ ಚಂದಂಗ.
ಹೊಟ್ಟಿ ಮಡದಿ ಮಡದಿ ಸಾರಥಿ ಇದ್ದಂಗ ಸಂಸಾರ ಸಂಸಾರ ನಡಿಸಾಳ ಚಂದಂಗ.
ಕೋಡಿ
ಹೊಟ್ಟಿ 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 ಹೊಟ್ಟಿ
ತಿಳಿಬೇಕ ಕೊಣ್ಣೂರ ಊರಾಗ.
ಊರಾಗ.
ಕೋಡಿಯ ಪಟಾಣ ನನಗ ತಿಳಿಬೇಕ ಕೊಣ್ಣೂರ ಊರಾಗ.
ಅದೇ ಬಾರೋ ನೀ ಹುಡುಗ, ಸೋಳ ಮಾಡಬ್ಯಾಡ ಸೋಗ. ಬಂದಿ ಬಂದಿ ಬಾರೋ ನೀ ಹುಡುಗ, ಸೋಳ ಬಾರ್ಸ ಬ್ಯಾಡ ತಾಳ, ಮಂಜಾಗ ಬಾರ್ಸ ಬ್ಯಾಡ ತಾಳ, ನಿಂದು ತಿಳದ ಜನನಗ ನನದಾಗ ಬಾರ್ಸ ಬ್ಯಾಡ ತಾಳ, ನಿಂದು ತಿಳದ ಜನನಗ.
ಯಾಕಂದ್ರ ಸುರೇಶನ,
ಏನಾಯ್ತ್ರಿಪ್ಪ?
ಹೆಂಡತಿ ಅಂತಕ್ಕಂತಕಿ ಹೆಂಗ ಹೆಚ್ಚದಾಳಂದ್ರ, ಯಾವ ನನ್ನ ಸೈರ ಅಂತಕ್ಕಂತ ಹೆಣ್ಣು ಮಗಳ ಗಂಡಗೆ ಏನಾಗಿರ್ತದ?
ಹೆಂಗ್ರಿಪ್ಪ? ಏನಾಯ್ತು?
ಕುಷ್ಠ ರೋಗ ಹತ್ತಿರ್ತದ.
ಕುಷ್ಠರೋಗ.
ಕುಷ್ಠ ರೋಗ ಹತ್ತಿದ ಕಾಲಕ್ಕ
ಏನಾಯ್ತ್ರಿಪ್ಪ?
ನನ್ನವ್ವ ಏನ್ ಮಾಡ್ತಿರ್ತಾಳ ಸೈರ ಅಂತಕ್ಕಂತ ಹೆಣ್ಣು ಮಗಳ?
ಏನ್ ಮಾಡ್ತಾಳ ತಾಯಿ?
ಹುಚ್ಚ ಇರ್ಲಿ, ಎಂತವ ಇರ್ಲಿ, ಕುಡ್ಡ ಇರ್ಲಿ, ಕುಂಟ ಇರ್ಲಿ, ಗಂಡ ದೇವ್ರಂತ ಗಂಡನ ಮೇಲೆ ಭಕ್ತಿ ಇಟ್ಟು ನಡೆದಿರ್ತಾಳ.
ಸಂಬಳ ಬರ್ಕ ಇರ್ಲಿ.
ಹಾ.
ಹೌದ್.
ನಡೆದ ಕಾಲಕ್ಕ ಸೈರಾನ ಗಂಡ ಏನ್ ಮಾಡ್ತಾನ ಗೊತ್ತೇನ?
ಹಾ ಹಾ. ಏನ್ ಮಾಡ್ತಾನ್ರಿಪ್ಪ?
ಅದ ಊರ ಒಳಗಿರುವಂತ, ಅದ ಓಣಿ ಒಳಗ ಹಾದು ಹೋಗುವಂತ ಸುಂದರವಾದ ವೇಷೆಯ ಮೇಲೆ ಮನಸ್ಸು ಮಾಡ್ತಾನ.
ಮನಸ್ಸು ಮಾಡ್ತಾನ.
ಸುಂದರವಾದ ಸುಳಿ ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡ್ತಾನ.
ಹಾ ಹಾ. ಹೌದು.
ಮನಸ್ಸು ಮಾಡಿದ ಕಾಲಕ್ಕೆ ಏನಾಗ್ಯದ ಗೊತ್ತೇನ?
ಏನಾಗಿತ್ರಿಪ್ಪ?
ಸೈರಾದೇವಿಯನ್ನ ಕರೆದ ಏನ್ ಹೇಳ್ತಾನ?
ಏನ್ ಹೇಳ್ತಾನು?
ಎಲೆ ಸೈರಾ, ಹೊರಗ ಬಾ.
ಏ ಸರ್ ಹರವ ಅಂತನ್ರಿ.
ಇದ ಊರ ಒಳಗಿರುವಂತ ಸುಂದರವಾದ ವೇಷೆಯ ಮೇಲೆ ಮನಸ್ಸಾಗ್ಯದ, ಆಕೆ ಜೋಡಾ ಭೋಗ ಕೂಡಬೇಕಾಗ್ಯದ.
ಹೌದು.
ಹೆಂಗಾರ ಮಾಡಿ ನನ್ನ ಆಸೆಯನ್ನ ಇಚ್ಛೆ ಅಂತ ಮಾಡ್ಕೊ ಅಂದಾಗ, ಹೆಂಡತಿ ಅಂತೇಳಿ ಗಂಡ ಬೇಡ್ಕೊಂಡಾಗ,
ಏನಾಗಿತ್ರಿಪ್ಪ?
ನನ್ನವ್ವ ಒಂದ ದಿನ ಅಲ್ಲ, ಎರಡ ದಿನ ಅಲ್ಲ, 3 ದಿನಗಳ ಕಾಲ ಸೂಳೆ ಮನಿ ಅಂಗಳವನ್ನ ಸಾರಿಸಿ ರಂಗೋಲಿ ಹಾಕತೇಳು ಸುರೇಶನ್ನ.
ಹಾಕ್ತೇವ.
ಹಾಕಿದ ಕಾಲಕ್ಕ ಒಂದು ದಿನ ಕಳೀತದ, 2 ದಿನ ಕಳೀತದ, ಮೂರನೇ ದಿನಕ್ಕ ಸುಳಿ ಹೆಣ್ಣು ಮಗಳು ಎದ್ದು ನೋಡ್ತಾಳ.
ಏನಾಗಿತ್ರಿಪ್ಪ? ಏನಾಕೈತ್ರಿಪ್ಪ ಅವಾಗ?
ಈ ಊರ ಒಳಗಿರುವಂತ ನಾ ಸುಂದ ಏನಾಗ್ಯದ, ಒಂದು ವೇಷ ಹೆಣ್ಣು ಮಗಳ, ಸುಳಿ ಹೆಣ್ಣು ಮಗಳ ನನ್ನ ಮನಿ ಅಂಗಳವನ್ನ ಸಾರಿಸಲಿಕ್ಕ ಕಾರಣ ಏನಂತ ಕೇಳಿದಾಗ, ಹಾ.
ಹಾ ಹಾ. ಚಕ್ಕ ಹೌದ್.
ಯಾವ ನನ್ನ ಗಂಡಗ ಕುಷ್ಠರೋಗ ಹತ್ಯದ, ನಿನ್ನ ಜೋಡ ಭೋಗ ಕೊಡ್ಬೇಕಂತ ಅವಂಗ ಆಸೆ ಆಗ್ಯದ.
ಹಾ ಹಾ. ಹೌದು.
ಅದಕ್ಕಾಗಿ ಏನಾಗ್ಯದ? ನಿನ್ನ ಮಣಿ ಅಂಗಳವನ್ನ ಸಾರಿಸುವಂತ ಪ್ರಸಂಗ ನನಗ ಬಂದೈತೆ ಅಂದ ಕಾಲಕ್ಕ ಸೂಳೆ ಹೆಣ್ಣಮಗಳ ಸೈರಾದೇವಿಗೆ ಹೇಳ್ತಾಳ.
ಏನಾಗಿದ್ರಿಪ್ಪ? ಹಾ ಹಾ, ಏನಂತ?
ನನ್ನ ಮನೆಗೆ ದೊಡ್ಡ ದೊಡ್ಡ ರಾಜರು ಬರ್ತಾರ, ದೊಡ್ಡ ದೊಡ್ಡ ಗೌಡರು ಬರ್ತಾರ, ದೊಡ್ಡ ದೊಡ್ಡ ಹನುಮಂತರು ಬರ್ತಾರ.
ಹಾ. ಬರ್ತಾರ.
ಯಾರಿಗೂ ಇವತ್ತು ಬರಬೇಡ ಅಂತ ಹೇಳ್ತನೋ, ಸಂಜೆಕ್ ನಿನ್ನ ಗಂಡನ ಕರ್ಕೊಂಡ ಬಾ, ಅವನ ಜೋಡಿ ಭೋಗ ಕೊಡ್ತಾನಂತ ವಚನ ಕೊಟ್ಟಾಗ ಸೈರಾದೇವಿ ತನ್ನ ಮನೆಗೆ ಬಂದ ಕಾಲಕ್ಕ ಗಂಡನ ಕರ್ಕೊಂಡ ತನ್ನ ಹೆಗಲಿ ಮ್ಯಾಗ ಹೊತ್ತುಕೊಂಡ
ಬಾ ತಾಯಿ ಬಾ ಅಂತಾಳ. ಏನಾಗಿದ್ರಿಪ್ಪ? ಬರೋ ಟೈಮ್ದಾಗ ಏನಾಯ್ತ್ರಿ ಅವ?
ಸೂಳೆಯ ಮನೆಗೆ ಸಾಗಿ ನಡೆದಿರ್ತಾಳ ನನ್ನವ ಸೈರಾದೇವಿ.
ಹಾ ಹಾ.
ಅದ ದಾರಿ ಒಳಗೆ ಯಾವ ನನ್ನ ಮಾಂಡವ ಮುನಿ ಋಷಿಯನ್ನ ನಾವು ತಪ ಮಾಡ್ತಿರ್ತಾನ.
ಹಾ ಹಾ.
ತಪ ಮಾಡೋ ಕಾಲಕ್ಕ ಸೈರಾದೇವಿ ಗಂಡನ ಕಾಲ ಋಷಿಗೆ ಬಡಿತಾವ.
ಬಡಿತಾವ.
ಸಿಟ್ಟಿಗೆದ್ದಂತ ಮಾಂಡವ ಮುನಿ ಋಷಿ ಏನಂದನ ಗೊತ್ತೈತೇನ?
ಏನಂತ ಶಾಪ ಕೊಟ್ಟನ್ರಿ ಅವ?
ಸೈರಾದೇವಿ ಶಾಪವನ್ನ ಕೊಡ್ತಾನ.
ಏನಂತ?
ಏನಂತ ಕೊಡ್ತಾನಂದ್ರ, ಹೊತ್ತೇರ್ಬಿಟ್ಟು ನಿನ್ನ ಗಂಡನ ಮರ್ನಾಗಲಿ ಅಂತ ಶಾಪ ಕೊಟ್ಟಾನ.
ಹೌದು. ಹಾ, ಆ ಟೈಮ್ದಾಗ ಅವ ಏನ್ ಹೇಳ್ತಾಳಪ್ಪ?
ಕೊಟ್ಟ ಕಾಲಕ್ಕ
ಹಾ ಹಾ.
ನನ್ನ ಗಂಡನ ಮರ್ನಾಕತ್ತಿನ ಹೊತ್ತೇರ್ಬಿಟ್ಟು ನಾವು ಕೊಟ್ಟಂತ ವಚನ ಫಲಿಸುವುದಿಲ್ಲ ಅಂತ ಹೇಳಿಕಿಶಿಂದ ನನ್ನವ್ವ ಒಂದ ದಿನ ಅಲ್ಲ, ಎರಡ ದಿನ ಅಲ್ಲ, 3 ದಿನ ಏನ್ ಮಾಡ್ಯಾಳ, ಸೂರ್ಯನ ತರಿಬ್ಯಾಳ ಉದಿ ಆಗ್ಲಾರ್ದಂಗ.
ಹೌದ್. ಸೂರ್ಯನ 3 ದಿನ ಕಾಲ.
ಹಾ, ಸೂರ್ಯನ ತರಿಬ್ಯಾಳ.
ಹಾ. ಹೌದ್. ಪೂಜಾರಿ ಒಂದು ಊರಾಗಿನ ಹೆಗಣ ಮರಿ ತರಬೇಕು ನೀ.
ನಿಮ್ಮಪ್ಪಗಳು ಯಾರ ಸಂಬಂಧ, ನಮ್ಮ ಅವ್ವಗಳ ಸಂಬಂಧ ಏನ ಪವಾಡ ಮಾಡ್ಯಾರು, ಏನ ಕೀರ್ತಿ ಉಳಿಸ್ಯಾರು, ಇದನ್ನ ಕೇಳೋದು ಎರಡನೇದ.
ಹಾ. ಎರಡನೇದ.
ಮುಂದಿನ ಸಂಧಿಗೆ ಅದನ್ನ ಹೇಳ್ರಿ.
ಹೇಳ್ರಿ.
ಇನ್ ಏನ ಪ್ರಕೃತ ದೇವಿಯಿಂದ ನೀವ
ಹಾ ಹಾ.
ಹುಟ್ಟಿಸ್ಬೇಕಾಗಿತ್ತು, ಲಕ್ಷ್ಮೀದಿಂದ ಯಾಕೆ ಹುಟ್ಟಿಸಿರಿ ಅಂತ ಕೇಳ್ರು.
ಕೇಳ ಸಮಸ್ಯೆ ಕಾತದ ಅವ್ರಿಗೆ.
ಲಕ್ಷ್ಮೀ ದೇವಿಗೆ ಪ್ರಕೃತ ದೇವಿಗೆ ಏನದ, ಅಕ್ಕಿ ಪ್ರಕೃತ ದೇವಿ ಸಂತಾನದಿಂದನ ಅವ್ರದಾರ.
ಹೌದ್ರಲ್ಲೇ.
ಅಕ್ಕಿ ವರೋದಿಂದ ಇದ್ದವ್ರ ಅವ್ರ,
ಹೌದ್.
ಅಕ್ಕಿದಿಂದನ ಹುಟ್ಟಿದವ್ರದಾರ.
ಹೌದು.
ಹೆಣ್ಣಿನಿಂದ ಹೆಣ್ಣದಾವವ.
ಹೆಣ್ಣಿನಿಂದ ಹೆಣ್ಣು ಅದಾವ.
ನಿಮಗ್ ಗಣಪತಿದ ಇಟ್ರಿ ನಾಮ, ಅದಕ್ ನಾವೇನ್ ಅನ್ನೋದಿಲ್ಲ.
ಹಾ.
ಯಾಕಂದ್ರ ಸಂಶಯ ಬರ್ತದ, ನಿಮ್ಮ ಗಣಪತಿಗೆ ಎಷ್ಟು ಮಂದಿ ಮಕ್ಕಳದಾರು, ಎಷ್ಟು ಮಂದಿ ಇಲ್ಲ, ಹೆಣ್ಮಕ್ಳೇ ಸಾ ಗಣಮಕ್ಕಳೇ ಸಾ.
ಹಾ. ಹೌದು.
ಏನ ಗಣಪತಿ ಹೊಟ್ಟಿಲೆ ಬ್ರಹ್ಮದೇವ್ರು ಹುಟ್ಟ್ಯಾನೋ, ಹೆಂಗ ಹುಟ್ಟಿದ ಗಣಪತಿ?
ಹಾ ಹಾ.
ಟೋಟಲ್ ಆಗಿ ಎಷ್ಟು ಮಂದಿ ಇದಾರು? ಏಕದಂತ ಯಾರ, ವಕ್ರತುಂಡ ಯಾರ, ಭೂಮಿ ಮೇಲೆ ಬಂದ 5 ದಿನ ಇನ್ನೆತ್ತ 5ನೇ ದಿನಕ್ಕೆ ಬಾವ್ಯಾಗ ಹೋಗಿತ್ತ ರಾಮ್ ಯಾರ?
ಇಲ್ಲಿ ಕೂತಂತ ಪೂಜಾರಿ ಯಾರ?
ಪುರಾಣದಾಗ ಹಿಂಗೋ ಬರ್ದಿಟ್ಟಾರ, ಗಗನದ ನೋಟ ಗೌರಿಯ ಬೇಟ ಅಂತ ಬರ್ದಿಟ್ಟಾರ.
ಹೌದೌದು.
ಯಾವ ಗಣಪತಿ ಇಟ್ರಿ? ಅವಂಗ ಎಷ್ಟು ಮಂದಿ ಮಕ್ಕಳದಾವು, ಎಷ್ಟು ಮಂದಿ ಇಲ್ಲ?
ಹಾ ಹೌದ್, ಹಾ ಬೇಕಲ್ಲ ಹೇಳ್ರಿ.
ಮುಂದಿನ ಸಂದಿಗೆ ಹೇಳ್ರಿ, ಬಹಳ ಮಾತಾಡೋದು ಬೇಡ.
ಬಾಳ ಮಾತಾಡಿ ಬಾಳ ದೈವಕ್ಕೋಸ್ಕರ ಬೇಡ, ಮುಂದೆ ಚಾಲು ನಿಮ್ಮ ಗಾಡಿ ಹೋಗುದಿಲ್ಲ.
ಗಿಡ್ಡ ಸೈಕಲ್ ಹತ್ಯಾನ ಕನ್ನಡ ಸಾಲಿಗೆ ನಡೆದಾನ.
ಹೌದು. ದೊಡ್ಡ ಸೈಕಲ್ ಹತ್ಯಾನ ಕನ್ನಡ ಸಾಲಿಗೆ ಹೊರಟಾನ.
ಏಯ್ ಅಪ್ಪ, ಗಿಡ್ಡ ಸೈಕಲ್ ಹತ್ಯಾನ ಹೈಸ್ಕೂಲ್ ಸಾಲಿಗೆ ನಡೆದಾನ.
ಪೂಜಾರಿ ಸೈಕಲ್ ಹತ್ಯಾನ ವಾಲ್ಗ ಬಡ್ಯಾಕ ಹೊಂಟಾನ.
ಗಂಟಿ ಹೊಡೆದ ಹೊಡಿತಾನ, ನನ್ನ ನೋಡಿ ಮೋಗ ಮುರಿಯುತ್ತಾನ.
ಹೊಡಿ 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 ತಾನ.
ಗಂಟಿಯ ಹೊಡೆದ ಹೊಡಿತಾನ, ನನ್ನ ನೋಡಿ ಮೋಗ ಮುರಿಯುತ್ತಾನ.
ಬಂದಿ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಬಂದಿ ಬಾರೋ ನೀ ಹುಡುಗ, ಸುಳ್ಳ ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ನೆಂದೋ ತಿಳದ ನನಗ ಜನದಾಗ ಮಾಡಬ್ಯಾಡ್ರಿ ಸೋಗ. ನಿಮ್ಮದು ಗೊತ್ತಾತ ಹೋಗ ನಮಗ.
ಪರದೋರದಿಂದ ಬಂದದಿ ಮಾವ ಹೊತ್ತೇನ ಬಾಳ ನಡಗ,
ನರಗ
ನನ್ನ ಅಡಿಗೆ ತೋಡಿ ಕೊಟ್ಟ ನೀ ಪರಾಗಿ
ಹೋಗ.
ಮಡದಿ ಸಾರಥಿಯಂಗ ಸಂಸಾರ ನಡೆಸಾಳ ಚಂದಂಗ.
ಏ ಮಡದಿ ಸಾರಥಿ ದಂಗ ಸಂಸಾರ ನಡಿಸಾಲ ಚಂದಂಗ.
ಮಡದಿ ಸಾರಥಿಯಂಗ ಸಂಸಾರ ನಡೆಸಾಳ ಚಂದಂಗ.
ಮಡದಿ ಸಾರಥಿ ದಂಗ ಸಂಸಾರ ನಡಿಸಾಲ ಚಂದಂಗ.
ಅಡ್ಡ ಬರಬ್ಯಾಡೋ ನೀ ನನಗ, ದೊಡ್ಡ ತೆಗಿತೀವ ನಾವು ನಿಮಗ.
ಏ ನಾ ನಿಮಗ
ಅಡ್ಡ ಬರ್ಬ್ಯಾಡೋ ನೀ ನನಗ, ತೆಗಿಯತೇನ ನಿಮಗ.
ಬಂದೆ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಬಂದೆ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಂದು ತಿಳದ ನನಗ ಜನದಾಗ ಮಾಡಬ್ಯಾಡ್ರಿ ಸೋಗ. ನಿಮ್ಮದು ಗೊತ್ತಾತ ಹೋಗ ನಮಗ.
ಪರದೋರದಿಂದ ಬಂದದಿ ಮಾವ ಹತ್ತೇನ ಬಾಳ ನಡಗ, ನನ್ನ ಅಡಿಗೆ ತೋಡಿ ಕೊಟ್ಟ ನೀ ಪರಾಗಿ ಹೋಗ.
ಆ ಹೋಗ.
ಮಡದಿ ಸಾರಥಿಯಂಗ ಸಂಸಾರ ನಡಿಸಾಳ ಚಂದಂಗ.
ಹೊಡಿ ಹೊಡಿ. ಮಾಡಾದಿ ಸಾರಥಿ ಇದ್ದಂಗ, ಸಂಸಾರ ನಡಿಸಾಳ ಚಂದಂಗ.
ಮಡದಿಯ ಸಾರಥಿಯಂಗ ಸಂಸಾರ ನಡ್ಸಾಳ ಚಂದಂಗ.
ಮಡ್ದಿ ಮಡ್ದಿ ಸಾರಥಿ ಇದ್ದಂಗ, ಸಂಸಾರ ಸಂಸಾರ ನಡಿಸಾಳ ಚಂದಂಗ.
ತೋಡಿ ಕೊಟ್ಟ ನನಗ ತಿಳಿಬೇಕ ಕೊಣ್ಣೂರ ಊರ.
ಹೊಡಿ ಹೊಡಿ. ಊರಾಗ.
ತೋಡಿ ಕೊಟ್ಟ ನನಗ ತಿಳಿಬೇಕ ಕೊಣ್ಣೂರ ಊರಾಗ.
ಬಂದೆ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಬಂದೆ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ನಿಂದು ತಿಳದತೆ ನನಗ. ಜನದಾಗ ಮಾಡಬ್ಯಾಡ್ರಿ ಸೋಗ, ನಿಮ್ಮದು ತಿಳದತೆ ನಮಗ.
ದೇಶದೊಳಗ ನನ್ನ ಕಾಸ ನಿಡಗುಂದಿ ಊರ ಜಯರ ಜಗದ.
ದಾಗ.
ಎಲ್ಲಮ್ಮ ದೇವಿ ಬಂದ ನೆನದಾಳ ಕೇಳತಮ್ಮ ನಡುವ ಊರ.
ರಾಗ.
ಪೂಜಾ ಹಾಡ್ಯಾಳ ಸಬದಾಗ ದೇವಿಯ ವರವೈತಿ ನಮ್ಮ ಮ್ಯಾಲ.
ಪೂಜಾ ಪೂಜಾ ಹಾಡ್ಯಾಳ ಸಬದಾಗ, ದೇವಿ ದೇವಿ ವರವ ಆಗ್ಯಾಳ ನಮಗ.
ಪೂಜಾ ಹಾಡ್ಯಾಳ ಸಬದಾಗ ಗುಡ್ಡದ ಒಡತಿ ವರವೈತಿ ನಮ್ಮ ಮ್ಯಾಲ.
ಪೂಜಾ ಪೂಜಾ ಹಾಡ್ಯಾಳ ಸಬದಾಗ, ದೇವಿ ದೇವಿ ವರವ ಆಗ್ಯಾಳ ನಮಗ.
ಮಲ್ಲಣ್ಣ ಕವಿ ಬರದನ ಹಿಂಗ ಮಿರ್ಗ
ಓಹೋ, ಮಳೆಯ ಸುರದಂಗ.
ಮಲ್ಲಣ್ಣ ಕವಿ ಬರದನ ಹಿಂಗ ಮಿರ್ಗ ಮಹಿಳೆಯ ಸುರದಂಗ.
ಬಂದೆ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ್ರಿ ಸೋಗ. ಬಂದೆ ಬಾರೋ ನೀ ಹುಡುಗ, ಸುಳ್ಳ ಮಾಡಬ್ಯಾಡ ಸೋಗ. ಮಂದ್ಯಾಗ ಮಾಡಬ್ಯಾಡ ಸೋಗ, ಎಂದು ತೆಳಗತ ನನಗ. ಜನದಾಗ ಮಾಡಬ್ಯಾಡ್ರಿ ಸೋಗ, ನಿಮ್ಮದು ತಿಳದತೆ ನನಗ.
ದೇಶದೊಳಗ ನನ್ನ ಕಾಸ ಕೊಣ್ಣೂರು ಊರ ಜಯರ ಜಗದ.
ದಾಗ.
ಗುಡ್ಡದ ಒಡತಿ ಬಂದ ನೆನದಾಳ ಕೇಳು ತಮ್ಮ ನಡುವ ಊರ.
ಊರಾಗ.
ಪೂಜಾ ಹಾಡ್ಯಾಳ ಸಬದಾಗ ಆ ದೇವಿಯ ವರವೈತಿ ನಮ್ಮ ಮ್ಯಾಲ.
ಪೂಜಾ ಹಾಡ್ಯಾಳ ಸಬದಾಗ, ರೇಣುಕ ವರವ ಆತಿ ನಮಗ.
ಪೂಜಾ ಹಾಡ್ಯಾಳ ಸಬದಾಗ ಗುಡ್ಡದ ಒಡತಿ ವರವೈತಿ ನಮ್ಮ ಮ್ಯಾಲ.
ಪೂಜಾ ಹಾಡ್ಯಾಳ ಸಬದಾಗ, ರೇಣುಕಾದೇವಿ ವರವ ಆಗ್ಯಾಳ ನಮಗ.
ಮಲ್ಲಣ್ಣ ಕವಿ ಬರದನ ಹಿಂಗ
ಮಿರ್ಗ ಮಳೆಯ ಸುರದಂಗ.
ಗುರುಗೋಳ ಕವ ಬರದರ ಹೆಂಗ?
ಏ,
ಮಳೆಯ ಸುರದಂಗ.
ಸೈಕಲ್ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ. ಏಟ ಸೈಕಲ್ ಹತ್ಯಾನ, ಕನ್ನಡ ಸಾಲಿಗೆ ಹೊರಟಾನ. ಗಂಟೆ ಹೊಡೆದ ಹೊಡೆತಾನ, ನನ್ನ ನೋಡಿ ಮೂಗ ಮುರಿತಾನ. ಗಂಟೆ ಹೊಡೆದ ಹೊಡಿತಾನ, ನನ್ನ ನೋಡಿ ಮೂಗ ಮುರಿತಾನ.
ಕಟ್ಟಿ.